ಈಗಾಗಲೇ ನಿಮಗೆ ತಿಳಿದಿದೆ ಪಹಣಿನ ಆಧಾರ್ ಜೋಡಣೆಯೊಂದಿಗೆ ಮಾಡ್ಬೇಕಂತೇಳಿ ಅಂತ. ಸರ್ಕಾರದ ಆದೇಶ ಕೂಡ ಈಗಾಗಲೇ ಆಗಿದ್ದಿತ್ತು, ತರ್ಟಿ ಫಸ್ಟ್ ಜುಲೈ ಒಳಗಾಗಿ ಪಹಣಿಯನ್ನು ಆಧಾರ್ನೊಂದಿಗೆ ಜೋಡಣೆ ಮಾಡಬೇಕು ಅಂತ. ಆದರೆ ಇನ್ನೂ ಸುಮಾರು ನಲವತ್ತು ಭಾಗದ ಜನರು, ನನ್ನ ಖಾತೆದಾರರು ಆ, ಆಧಾರ್ನ ಜೋಡಣೆ ಮಾಡಿಲ್ಲ ಇನ್ನೂ ಕೂಡ. ಹಾಗಾಗಿ ನನ್ನ ಕುಂದಾಪುರ ತಾಲೂಕಿನ ಎಲ್ಲ ಪಹಣಿದಾರರಲ್ಲಿ ಏನ್ ಕೇಳ್ಕೊಳ್ತೇನೆ ಅಂತ ಹೇಳಿದ್ರೆ, ಇನ್ನು ಹತ್ತು ದಿನಗಳ ಕಾಲಾವಕಾಶವನ್ನು ಸರ್ಕಾರದಿಂದ ನೀಡಲಾಗಿರುತ್ತದೆ. ಹಾಗಾಗಿ ಇನ್ನು ಹತ್ತು ದಿನಗಳ ಒಳಗಾಗಿ ತಕ್ಷಣ ತಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳು ಅಂದರೆ V A O, village administrative officer ಇವರನ್ನ ಸಂಪರ್ಕ ಮಾಡಬೇಕು. ಮತ್ತೆ ಅವರನ್ನ ಸಂಪರ್ಕ ಮಾಡುವಾಗ ನಿಮ್ಮ ತಗೊಂಡೋಗ್ಬೇಕಾಗಿರೋ ದಾಖಲೆಗಳೇನಂತ ಹೇಳಿದ್ರೆ, ಒಂದು ಆಧಾರ್ ಮತ್ತೆ ಒಂದು ಪಹಣಿ ಅನ್ನು ತೆಗೆದುಕೊಂಡು ಹೋಗಿ, ಮತ್ತೆ ನಿಮ್ಮ ಆಧಾರ್ನಲ್ಲಿರೋ ಪಹಣಿಗೆ ಆಧಾರ್ನಲ್ಲಿ ಜೋಡಣೆ ಆಗಿರುವಂತಹ ಒಂದು ಮೊಬೈಲ್ನ ತಗೊಂಡು ಅವ್ರ ಜೊತೆ ಅಲ್ಲಿ ಹೋದ್ರೆ ಅದಕ್ಕೆ ಒಂದು ಒ ಟಿ ಪಿ ಬರ್ತದೆ. ಆ ಒ ಟಿ ಪಿನ ಕೊಟ್ಟಲ್ಲಿ ತಕ್ಷಣ ನಿಮ್ದು ಪಹಣಿ ಮತ್ತೆ ಆಧಾರ್ ಜೋಡಣೆ ಆಗ್ತದೆ. ಹಾಗಾಗಿ ನಮ್ಮ ಕುಂದಾಪುರ ತಾಲೂಕಿನ ಏನು ಉಳಿದಂತಹ ಪಹಣಿದಾರಿ ಎಷ್ಟು ಜನ ಇದ್ದೀರಾ ಅಷ್ಟೂ ಜನರು ಕೂಡ ತಾವು ಮೊಬೈಲ್ ಇದ್ರನ್ನ ಆಧಾರ್ನ ಜೋಡಣೆ ಮಾಡ್ಕೊಳ್ಬೇಕು. ಮತ್ತೆ ಆಧಾರ್ನ ಯಾಕೆ ಜೋಡಣೆ ಮಾಡ್ಕೊಳ್ಬೇಕಂತ ಹೇಳಿದ್ರೆ, ಆ ಹಲವಾರು ಖಾತೆ ಮಾಡುವಂತಹ ಸಂದರ್ಭಗಳಲ್ಲಿ ಆಗುವಂತಹ ಆ ಬೋಗಸ್ ಖಾತೆಗಳಂತ ಹೇಳ್ತೇವೆ. ಆ ತರ ಆಗುವಂಥದ್ದನ್ನ ತಪ್ಪಾಗಿ ಖಾತೆ ಆಗುವಂತಹ ತಪ್ಪಿಸ್ಬೋದು. ಹಾಗೂ ಮತ್ತೆ ಕೃಷಿಯಿಂದ ಸಿಗುವಂತಹ ಎಲ್ಲಾ ಸೌಲಭ್ಯಗಳು ಕೂಡ ನಿಮಗೆ ದೊರಕುವಂಥದ್ದು. ಹಾಗಾಗಿ ನನ್ನ ಕುಂದಾಪುರ ತಾಲೂಕಿನ ಎಷ್ಟೋ ಎಲ್ಲಾ ಪಹಣಿದಾರರು ಕೂಡ ತಕ್ಷಣ ಈ ಹತ್ತು ದಿನಗಳ ಒಳಗಾಗಿ ನಮ್ಮ ವಿ ಎ ಅವರವರನ್ನು ತಲುಪ ಸನ್ ಅವರನ್ನ ಭೇಟಿ ಮಾಡಿ ತಕ್ಷಣ ಆಧಾರ್ನ ಪಹಣಿಯೊಂದಿಗೆ ಜೋಡಣೆ ಮಾಡ್ಕೊಳ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.